ಎಲ್ರಿಗೂ ನಮಸ್ಕಾರ. ಏನ ಏನಿವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ನೆಂಗ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ನಮ್ಮ ಬಿ ಎನ್ ಆರ್ ಫ್ಲವರ್ ಹೂವಿನ ಒಂದು ಮಂಡಿಯನ್ನು ಇವತ್ತು ನನ್ನ ಆತ್ಮೀಯ ತಮ್ಮನ ಸಮಾನದಂಥ ಬಿ ಎನ್ ಆರ್ ಸತೀಶ್ ಅಂತ ಅವರು ಆ, ರೈತರಿಗೆ ಒಳ್ಳೆ ಕೆಲಸ ಮಾಡಬೇಕು, ರೈತರಿಗೆ ಒಳ್ಳೆ ರೇಟ್ ಮಾಡಿಕೊಡ್ಬೇಕು, ನಾನು ರೈತರಿಗೆ ನಾನು ನನ್ನ ಕೈಲಾದ್ರೂ ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಬಿ ಎನ್ ಆರು ಫ್ಲವರ್ ಮಂಡಿಯನ್ನು ಓಪನ್ ಮಾಡಿದ್ದಾರೆ. ಬಹಳ ಸಂತೋಷ. ವಿಶೇಷ ರೈತರಿಗೆ ಒಂದು ವಿಶೇಷ ಏನೋ ಸೂಚನೆ ಅಂದರೆ, ಇವತ್ತಿನ ದಿನ ಒಂದು ಚೆಂಡು ಹೂವು ಒಂದು ಐವತ್ತು ಅರವತ್ತು ರೂಪಾಯಿ ಹೋಗ್ತಾರೆ, ಶಾಮಂತಿ ಒಂದು ನೂರ ಇಪ್ಪತ್ತು ಮೂವತ್ತು ನಲ್ವತ್ತು ಹೋಗ್ತಾರೆ. ಇಂಥ ಟೈಮಲ್ಲಿ ಎಲ್ಲ ಒಂದು ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ ಕಡೆಯಿಂದ ವ್ಯಾಪಾರಸ್ಥರನ್ನ ಕರೆಸಿ ನಮಗೆ ಒಂದು ರೈತರಿಗೆ ಒಂದು ಕೊಡುಗೆ ಕೊಡ್ಬೇಕಂದ್ರೆ ಎಲ್ಲ ಕಡೆಗನ್ನ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಮಾರ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಇದು ಮಾಡ್ತೀನಿ. ಇವತ್ತು ನಮ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ ನಮ್ಮ ನಿಂಗ್ಲಿಯಲ್ಲಿ ಫ್ಲವರ್ ಮಂಡಿಯಲ್ಲಿ ಓಪನ್ ಆಗಿರೋದು. ಯಾಕಂದ್ರೆ ಒಂದು ರೈತರು ವಿಜಯವಾಡ ಹೋಗ್ತಾ ಇದ್ರು, ಚೆನ್ನೈಗೆ ಹೋಗ್ತಾ ಇದ್ರು, ಈ ಕಡೆ ಬೆಂಗಳೂರಿಗೆ ಹೋಗ್ತಾ ಇದ್ರು. ಇವತ್ತು ಇಲ್ಲೇ ಎತ್ಕೊಂಡ್ಬಂದು ಒಂದು ಮೂಟೆ, ಎರಡು ಮೂಟೆ, ಐದು ಮೂಟೆ ಎಷ್ಟಾಗ್ರೆ ಎತ್ಕೊಂಡ್ಬಂದು ಇಲ್ಲಿ ಮಾರ್ಕೊಂಡು ಮನೆಗೆ ಜೋಪಾನಾಗಿ ಸೇರ್ತಾ ಇದಾರೆ. ಯಾಕಂದ್ರೆ ನೈಟ್ ಎಲ್ಲ ಜರ್ನಿ ಆಗ್ತಾ ಇತ್ತು. ಅದೆಲ್ಲ ಎಂತ ಏನೂ ಇಲ್ಲ, ಇಲ್ಲೇ ಓಪನ್ ಮಾಡಿದ್ರೆ ಒಳ್ಳೆ ಸಂತೋಷ ಎಲ್ರಿಗೂ. ರೈತರಿಗೆ ಇಂಥ ಸಹಾಯ ಮಾಡಬೇಕು ಎಲ್ಲರೂ, ಎಲ್ಲಾ ಮಂಡಿ ಮಾಲೀಕರು ಸಹ ರೈತರಿಗೆ ಅಂತ ಮಾತ್ರ ಸಹಾಯ ಮಾಡಿ ಒಳ್ಳೆ ರೇಟ್ ಮಾರ್ಕೊಡ್ಬೇಕು. ಯಾಕಂದ್ರೆ ರೈತರು ಜಾಸ್ತಿ ಲಾಸಲ್ಲಿದ್ದಾರೆ. ಯಾಕಂದ್ರೆ ಈ ಮಳೆ ಬಿದ್ದ ಲಾಸಲ್ಲಿದ್ದಾರೆ. ಇವತ್ತಿನ ದಿನದಲ್ಲಿ ಎಲ್ಲಾ ತಾಲೂಕಿನ ಎಲ್ಲಾ ಕೆರೆಗಳು ತುಂಬು ಕೋಡಿ ಆಗ್ತದೆ. ಆ ಕೋಡಿ ಹೋಗ್ತಾ ಇರೋದಂತ ರೈತರಿಗೆ ನೀರು ಬೋರ್ಗಳಲ್ಲಾಗ್ಲಿ, ಬಾವಿಗಳಾಗ್ಲಿ, ಅವ್ರ ಕೆರೆಯಲ್ಲಾಗ್ಲಿ ನೀರಿದೆ. ಇವತ್ತು ರೈತರು ಒಳ್ಳೆ ಬೆಳೆ ಮಾಡ್ತಾರೆ. ಆ ದೇವರ ಆಶೀರ್ವಾದದಿಂದ ಒಳ್ಳೆ ಬೆಲೆ ಸಿಕ್ಲಿ, ಒಳ್ಳೆ ಬೆಲೆ ಸಿಕ್ಕ ರೈತರು ಚೆನ್ನಾಗಿರ್ಬೇಕು. ಸುಮಾರು ನಾಲ್ಕೈದು ವರ್ಷಗಳಿಂದ ಲಾಸು, ಯಾವುದೇ ಒಂದು ತರಕಾರಿ ಮಾಡಿದ್ರು ಸಹ, ಯಾವುದೇ ಒಂದು ಹೂವಿನ ತೋಟ ಮಾಡಿದ್ರು ಸಹ ಲಾಸ್ ಆಗ್ತಾನೆ ಇತ್ತು. ಇವತ್ತು ರೈತರಿಗೆ ಒಂದು ಆಶೀರ್ವಾದ, ದೇವರ ಆಶೀರ್ವಾದ ಮಾಡಿದ್ದಾರೆ. ಆ ದೇವರ ಆಶೀರ್ವಾದದಿಂದ ರೈತರು ಚೆನ್ನಾಗಿರ್ಬೇಕು. ನಿಮ್ಮ ಎಲ್ಲಾ ಮಂಡಿ ಮಾಲೀಕರಿಗೂ ಸಹ ರೈತರಿಗೆ ಸಹಾಯ ಮಾಡಬೇಕು, ಒಳ್ಳೆ ರೇಟ್ ಮಾಡ್ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಮಾರ್ಕೆಟ್ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ನಮ್ಮ ನೆಂಗ್ಲಿ ಮಾರ್ಕೆಟ್ ಮುಳಬಾಗಿಲು ತಾಲೂಕಲ್ಲಿ ಆ, ನಮ್ಮ ಇಂಡಿಯಾದಲ್ಲೇ ಗೊತ್ತಾಗಬೇಕು, ದೊಡ್ಡ ಮಾರ್ಕೆಟ್ ಫ್ಲವರ್ ಮಾರ್ಕೆಟ್ ಅಂತ. ಅದೇ ರೀತಿ ತರಕಾರಿನೂ ಸಹ ಅದೇ ಮಾರ್ಕೆಟ್ ಅಲ್ಲಿ ಇವಾಗ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಮೊಡ್ಡಲ್ಲಿ ಆಗಲಿ ಎಲ್ಲಾ ಕಡೆನೂ ಇವತ್ತು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ. ಅದು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ರೈತರಿಂದ, ಆ ರೈತರಿಂದಾನೇ ಇವತ್ತು ಈ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗೋದು. ಇವತ್ತು ನಂಗ್ಲಿ ಆಗ್ಲಿ, ಒಡ್ಡಲ್ಲಿ ಆಗಲಿ, ಎಲ್ಲಾದ್ರೂ ಸಹ ಇವತ್ತು ರ- ನಮ್ಮ ಭಾರತ ದೇಶದಲ್ಲೇ ಮೂಲೆ ಮೂಲೆಯಲ್ಲಿ ಗೊತ್ತಾಗ್ತಾ ಇದೆ ಅಂದ್ರೆ ನಮ್ಮ ರೈತರಿಂದ. ಆ ರೈತರಿಗೆ ಆ ದೇವರ ಆಶೀರ್ವಾದ ಇರಬೇಕು. ನೀವು ಸಹ ಒಂದು ದೇವರ ಆಶೀರ್ವಾದದಿಂದ ಇವತ್ತು ಮಂಡಿ ಓಪನ್ ಮಾಡಿದ್ದೀರ. ಅದೇ ರೀತಿ ನೀವು ಚೆನ್ನಾಗಿರ್ಬೇಕು, ನೀವು ಆಶೀರ್ವಾದ ಇರಬೇಕು, ನಿಮ್ಗೆ ಆ- ಆರೋಗ್ಯವಾಗಿದ್ದು ಎಲ್ಲ ರೈತರಿಗೆ ಸಹಾಯ ಮಾಡಬೇಕು. ನಿಮ್ಮ ಕೈಯಲ್ಲಿ ಆದಷ್ಟು ನೀವು ಸಹಾಯ ಮಾಡಬೇಕು. ಇನ್ನೂ ಹೆಚ್ಚಿನ ರೀತಿಯ ವ್ಯಾಪಾರಸ್ಥರನ್ನ ತರಿಸಿ ಹೆಚ್ಚಿನ ರೀತಿಯ ರೇಟು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಮಾರ್ಕೊಟ್ಟು ನಮ್ಮ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಲಿ. ನಮ್ಮ ಊರಿನಲ್ಲೇ ನಮ್ಮ ತೋಟ ಪಕ್ಕದಲ್ಲಿರೋ ನಮ್ಮ ಇರುವಂಥ ಮಂಡಿಗಳದು ಇಲ್ಲೊಂದು ತಗೊಂಬಂದು ಕೊಟ್ಟಾಗ ಒಳ್ಳೆ ರೈತರಿಗೆ ಒಳ್ಳೆ ಒಂದು ಆಗತ್ತೆ. ನೀವು ಬ- ನೀವೆಲ್ಲ ಒಂದು ರೈತರಿಗೆ ಬೆನ್ನಲ್ಲಿ ನಿಂತ್ಕೊಂಡು ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ಇವತ್ತು ನೀವು ಒಂದು ಫ್ಲವರ್ ಮಂಡಿ ಓಪನ್ ಮಾಡೋದಕ್ಕೆ ನಮ್ಮನ್ನು ಕರೆಸಿ ಅನ್ನೋ ಒಂದು ಮಾತಾಡೋದಕ್ಕೆ, ರೈತರ ಬಗ್ಗೆ ಮಾತಾಡೋಕೆ ಬಹಳ ಖುಷಿ ಆಗ್ತದೆ. ರೈತರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದೆ. ಅದಕ್ಕೋಸ್ಕರ ನೀವು ಮುಂದಿನ ದಿನಗಳು ಇದೇ ತರ ಮುಂದುವರ್ಸ್ಕೋಬೇಕು, ಒಳ್ಳೆ ಹೆಸರು ಬರಬೇಕು ಈ ಮಾರ್ಕೆಟ್ಗೆ ಅಂತೇಳಿ ನಾಲ್ಕು ಮಾತು ಮಾತಾಡೋದು ಅವಸರ. ಅದೇ ರೀತಿ ಇವತ್ತು ಇಂದ ಆ, ಹೂವಿನ ಮಂಡಿ ಓಪನ್ ಇದಕ್ಕೆ ನಮ್ಮ ನಂಗ್ಲಿ ಅನಿಲ್ ಕುಮಾರ್ ಅವರು ಮತ್ತು ನಮ್ಮ ಮುದಿಗಿರಿ ಗಡ್ಡೂರು ಮಜರಾ ರಾಜು ಅವರು ಮತ್ತು ನಮ್ಮ ರಮೇಶ್ ಅವರು ಮತ್ತು ಎಲ್ಲರೂ ಒಂದು ಈ ಒಂದು ಪೂಜೆ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವರೆಲ್ಲ ಒಂದು ಆಶೀರ್ವಾದದಿಂದ ಒಳ್ಳೆಯ ಒಂದು ಇಂಪ್ರೂವ್ಮೆಂಟ್ ಆಗಿ ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾಲ್ಕು ಮಾತಾಡ್ತೀನಿ.